ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ನಿನ್ನೆ ಒಂದೆರಡು ಮೂರು ದೃಷ್ಟಿಯಿಂದ ಮಹತ್ವದ ದಿನ. ಫ.ಗು. ಹಳಕಟ್ಟಿಯವರ ಜನ್ಮದಿನ ಜುಲೈ 1ನೇ ತಾರೀಕು. ಫ.ಗು. ಹಳಕಟ್ಟಿಯವರು 100 ವರ್ಷಗಳ ಹಿಂದೆ ಅಥವಾ ಅದರ ಪ್ರಯತ್ನ ಇನ್ನೂ ಮುಂಚೆ, ಅಂದ್ರೆ 125 ವರ್ಷಗಳ ಹಿಂದೆ ಅಂತ ಇಟ್ಕೊಳ್ಳಿ, ಆವಾಗಿನಿಂದ ಒಂದು ಬಹಳ ದೊಡ್ಡ ಕೆಲಸವನ್ನು ಮಾಡಿದರು. ವಚನ ಸಾಹಿತ್ಯವನ್ನು ಮುದ್ರಿಸುವ ಕೆಲಸ. ಬಹಳ ಒಳ್ಳೆ ಮುದ್ರಣ ಮಾಡಿದ್ದಾರೆ. ಸಮಗ್ರ ವಚನ ಸಾಹಿತ್ಯ ಸಂಪುಟಕ್ಕೂ ಫ.ಗು. ಹಳಕಟ್ಟಿಯವರ ಮುದ್ರಣ ಕ್ವಾಲಿಟಿಗೂ ಹೋಲಿಕೆ ಮಾಡಿದಾಗ ಒಳ್ಳೆ ಮುದ್ರಣ ಫ.ಗು. ಹಳಕಟ್ಟಿಯವರದೇನೆ. ಸಮಗ್ರ ಸಾಹಿತ್ಯ ವಚನ ಸಂಪುಟ ಬರೋ ಹೊತ್ತಿಗೆ ಕಂಪ್ಯೂಟರ್ ಬಂದಿತ್ತು, ಸರ್ಕಾರದ ಸಹಾಯ ಸಿಕ್ಕಿತ್ತು, ಬೇಕಾದಷ್ಟು ಜನ ಕೆಲಸ ಮಾಡಲಿಕ್ಕೆ ಸಿಕ್ಕಿದ್ರು. ಆದರೂ ಕೂಡ ಫ.ಗು. ಹಳಕಟ್ಟಿಯವರ ಮುದ್ರಣದ ಗುಣಮಟ್ಟಕ್ಕೆ ಹೋಲಿಸಿದಾಗ ಇದು ತುಂಬಾ ಕಡಿಮೆ ಕ್ವಾಲಿಟಿ ಇದೆ ಅಂತಾನೆ ಹೇಳಬೇಕು. ಅವಸರ ಮತ್ತು ಅಲಕ್ಷ್ಯ, ಈ ಎರಡು ಕಾರಣದಿಂದ ಸಮಗ್ರ ವಚನ ಸಾಹಿತ್ಯ ಸಂಪುಟದ ಮೊದಲನೇ ಆವೃತ್ತಿ ಬಹಳ ದೋಷಗಳಿಂದ ಕೂಡಿತ್ತು. ಅಂದ್ರೆ 4-5ನೇ ಕ್ಲಾಸು ಹುಡುಗರು ಸಹಿತ ತಪ್ಪು ಕಂಡುಹಿಡಿಯಬಹುದಾಗಿತ್ತು, ಅಷ್ಟು ದೋಷಗಳು. ಅಷ್ಟು ಮುದ್ರಣ ದೋಷಗಳನ್ನು ಉಳಿಸಬಾರ್ದು. ಎಲ್ಲೋ ಅಪ್ಪಿ ತಪ್ಪಿ ಕಣ್ತಪ್ಪಿ ಉಳ್ಕೊಂಡ್ರೆ ಆ ಮಾತು ಬೇರೆ. ಆದ್ರೆ ದುರ್ದೈವ ಅಂದ್ರೆ ಅವ್ರುಗಳಿಗೆ ಯಾರಿಗೂ ಪಶ್ಚಾತ್ತಾಪ ಇತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಾನಂತೂ ಅವಾಗ ಕೇಳಿರ್ಲಿಲ್ಲ, ಯಾರಾದ್ರೂ ಒಂದು ಹೇಳಿಕೆ ಕೊಡೋದಾಗ್ಲಿ, ನಮ್ದು ಇಷ್ಟು ಮುದ್ರಣಗಳು ಉಳ್ಕೋಬಾರ್ದಾಗಿತ್ತು ಅಂತ ಹೇಳಿದ್ದಾಗ್ಲಿ. ಎಲ್ಲರೂ ಬರೀ ಪುಸ್ತಕ ತಗೊಂಡು ಇಟ್ಕೊಳ್ಳೋದ್ರಲ್ಲೇ ಖುಷಿ ಪಟ್ರೆ ಹೊರತು ಬಹಳ ಜನ ಇಷ್ಟು ತಪ್ಪುಗಳು ಉಳಿಬಾರ್ದು ಅಂತ ಓದುಗರು ಕೂಡ, ಅಥವಾ ದೊಡ್ಡ ದೊಡ್ಡ ವಿದ್ವಾಂಸರು, ಸ್ವಾಮೀಜಿಗಳು ಅವ್ರ ಗಮನಕ್ಕೆ ತಂದ್ರ ಇಲ್ವೋ ಗೊತ್ತಿಲ್ಲ. ಎರಡನೇ ಸಂಪುಟ ಕೂಡ ತೀರಾ ಏನ ಶುದ್ಧೀಕರಣಗೊಂಡು ಬಂತು ಅಂತ ಹೇಳಲಿಕ್ಕಾಗಲ್ಲ. ಪರವಾಗಿಲ್ಲ, ಅಂದ್ರೆ ಹಳಕಟ್ಟಿಯವ್ರದ್ದು ನಮಗೆ ಸಂತೋಷ ಆಗೋದೇನಂದ್ರೆ, ಬರೀ ಮುದ್ರಿಸಿದ್ರು ಅಷ್ಟೇ ಅಲ್ಲ, ಶುದ್ಧವಾಗಿ ಮುದ್ರಿಸಿದ್ರು. ಆ ಮುದ್ರಣವನ್ನ ಮುದ್ರಣ ಅಂದ್ರೆ ಮುದ್ರಣಾಲಯ ಹಾಕಬೇಕಾದ್ರೆ ಸ್ವಂತ ಮನೆಯನ್ನ ಮಾರಿ ಅವರು ಹಿತಚಿಂತಕ ಮುದ್ರಣಾಲಯವನ್ನು ಹಾಕಿದರು, ಅಂದ್ರೆ ಪ್ರಾರಂಭ ಮಾಡಿದರು. ಬ್ರಿಟಿಷ್ ಗೌರ್ಮೆಂಟ್ ಇತ್ತು ಅವಾಗ. ಅವರಿಂದ ಯಾವುದೇ ಸಹಾಯ ಸಹಕಾರ ಅನುದಾನ ಸಿಗುವ ಸಾಧ್ಯತೆ ಅಂತೂ ಇರಲಿಲ್ಲ. ಇನ್ನು ರಾಜರುಗಳು ಮೈಸೂರು ಕಡೆ ರಾಜರಾಗಿದ್ರೆ ಕೊಡ್ತಿದ್ರು ಏನೋ ಗೊತ್ತಿಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ಹಳಕಟ್ಟಿಯವ್ರು ಭೇಟಿಯಾಗಿದ್ರು ಇಲ್ವೋ ಅದು ಗೊತ್ತಿಲ್ಲ ನನಗೆ, ಅವಾಗ ಬಂದಿದ್ರೋ ಇಲ್ವೋ. ಒಟ್ಟಾರೆ ತುಂಬಾ ಕಠಿಣ ಪರಿಸ್ಥಿತಿಯಲ್ಲಿ ಒಳ್ಳೆ ಆವೃತ್ತಿಯನ್ನು ತಗೊಂಡು ಬಂದರು. ನಮ್ಮ ಸಾಹಿತ್ಯ ಏನು ಸಮಗ್ರ ವಚನ ಸಾಹಿತ್ಯ ಸಂಪುಟದವ್ರು ಇನ್ನೇನು ಮಾಡ್ಬೇಕಾಗಿರ್ಲಿಲ್ಲ, ಅದನ್ನ ಪುನರ್ಮುದ್ರಣ ಮಾಡಿದ್ರೆ ಸಾಕಾಗದು. ಇನ್ನೊಂದು ಸ್ವಲ್ಪ ಸೇರಿಸ್ಬಿಟ್ಟು ಅದು ತಾಳ್ಮೆಯಿಂದ ಚೆನ್ನಾಗಿ ಪರಿಶೀಲನೆ ಮಾಡಿ ಹೊಸ ವಚನಗಳು ಸಿಕ್ಕಿದ್ರೆ ಅದನ್ನೇ ವಚನಶಾಸ್ತ್ರ ಸಾರ ಭಾಗ 1, 2, 3 ಏನ್ ಬಂತೋ ಅದನ್ನ ಹಾಗೇನೆ ಉಳಿಸ್ಕೊಂಡು ಹಳಕಟ್ಟಿಯವರ ಹೆಸರಲ್ಲೇನೆ ಇನ್ನೊಂದಿಷ್ಟು ಪರಿಷ್ಕರಿಸಿ ಸುಲಭ ಬೆಲೆಯಲ್ಲಿ ಎಲ್ರಿಗೂ ಸಿಗಂಗ್ ಕೊಟ್ಟಿದ್ರೆ ಇನ್ನೂ ಬಹಳ ಒಳ್ಳೆ ಹೆಸರು ಉಳಿತಿತ್ತೇನೋ ಅಂತ ಅನ್ಸುತ್ತೆ ನನಗೆ. ಅದೇನಾರ ಇರ್ಲಿ, ಆಗ ಹೋಗಿದೆ. ಆದ್ರೆ ಮುಂದಿನ ಮುದ್ರಣಕಾರರು, ಸಾಹಿತಿಗಳು ಯಾರೇ ಇರಲಿ, ಮುದ್ರಣದ ಕಡೆಗೂ ಗಮನ ಕೊಡಬೇಕು. ತಪ್ಪಿಲ್ಲದೆ ಮುದ್ರಿಸೋದು ಎಷ್ಟು ಮುಖ್ಯವೋ ತಪ್ಪಿಲ್ಲದೆ ಮುದ್ರಿಸೋದು ಅದಕ್ಕಿಂತ ಮುಖ್ಯ. ಆದ್ರಿಂದ ಆ ನಿಟ್ಟಿನಲ್ಲಿ ಎಲ್ಲರೂ ಹೆಚ್ಚಿನ ಗಮನವನ್ನು ಹರಿಸ್ಬೇಕು. ಜೊತೆಗೆ ಹಳಕಟ್ಟಿಯವರದ್ದು ಸ್ಮರಣೆ, ಹಳಕಟ್ಟಿಯವರ ಕಷ್ಟ ಕೋಟಲೆಗಳು, ಅವರ ಒಂದು ಶುದ್ಧ ಪ್ರಾಮಾಣಿಕ ಮತ್ತು ದೇಶ ಪ್ರೇಮಿ, ಸಮಾಜ ಪ್ರೇಮಿ ನಿಲುವು ಮತ್ತು ಆ ಬಡತನದಲ್ಲಿಯೂ ಕೂಡ ಒಂದು ಸ್ವಲ್ಪನೂ ತತ್ವದ ಜೊತೆಗೆ ರಾಜಿ ಮಾಡಿಕೊಳ್ಳಾರ್ದಂತಹ ಆ ನಿಲುವೇನಿದೆ ಅದು ನಿಜವಾಗಿಯೂ ಎಲ್ಲರೂ ಮೆಚ್ಚುವಂತಹದ್ದು. ಕೆಲವರು ಅವ್ರಿಗೆ ಬಿರುದುಗಳನ್ನು ಕೊಟ್ಟರು. ಯಾರೊಬ್ರು ಹೇಳ್ತಾ ಇದ್ರು ಒಂದ್ಸರಿ, ಅವರು 771ನೇ ಅಮರಗಣ ಅಂತ ಹೇಳ್ಕೊಂಡು.
770 ಅಮರಗಣಗಳು ನಮಗೆ ಗೊತ್ತಿದ್ರು, 771ನೇ ಅಮರಗಣ ಅಂತ ಹೇಳಿ ಅದು ಪ್ರೀತಿಯಿಂದ ಹೇಳಬಹುದೇ ಹೊರತು ಅವ್ರ ನಂತರ ಅವ್ರಿಗಿಂತ ಮುಂಚೆ ಸಿದ್ಧಲಿಂಗೇಶ್ವರರು, ಅವ್ರಿಗಿಂತ ಮೊದಲು ಮಾದೇಶ್ವರರು, ಆಮೇಲಿಂದ ಬೇರೆ ಬೇರೆಯವರೆಲ್ಲ ಇದ್ರು. ಹಾಗಾಗಿ ಬಿರುದುಗಳನ್ನು ಕೊಡುವಾಗಲೂ ಅತಿ ಭಾವುಕತೆಗೆ ಒಳಗಾಗಬಾರ್ದು. ಅಂದ್ರೆ ಕೆಲಸ ಮಾಡಿದ್ದಾರೆ ನಿಜ, ಆದರೆ ಅವ್ರು ಇಂಥ ಬಿರುದುಗಳು ಕೊಟ್ರೆ ಹಳಕಟ್ಟಿಯವರಿಗೆ ಇಷ್ಟ ಆಗ್ತಿತ್ತು, ಅವ್ರು ಸಂತೋಷ ಪಡ್ತಿದ್ರು ಅಂತ ಹೇಳಕ್ಕಾಗಲ್ಲ. ಮೊದಲೆಲ್ಲ ವಚನ ಪಿತಾಮಹ ಅಂತಾನು ಹೇಳ್ಬಿಟ್ರು, ಅವರ ಬೇರೆಯವ್ರು ಹೇಳಿದ್ದು ಅಂತ ಕಾಣುತ್ತೆ. ಅದು ಪಿತಾಮಹದ ಒಂದು ಕಾಯಿಲೆ ಇರ್ತದೆ, ಎಲ್ಲದಕ್ಕೂ ಪಿತಾಮಹ ಪಿತಾಮಹ ಅಂತ ಹೇಳುವಂಥದ್ದು. ವಚನ ಪಿತಾಮಹ ಅಂತ ಹೇಳಲಿಕ್ಕೆ ಬರಲ್ಲ. ಅದಕ್ಕಿನ್ ಕೆಲವರು ವಚನ ಸಂಶೋಧನಾ ಪಿತಾಮಹ ಅಂತ ಹೇಳಿದ್ರು. ಯಾಕೆ ಅದಕ್ಕೆ ಅಂಟ್ಕೊಳ್ಳೋ ಅಗತ್ಯ ಏನಿದೆ? ಆ ಪಿತಾಮಹ ಅನ್ನೋ ಶಬ್ದಕ್ಕೆ ಅರ್ಥ ಅಂಟ್ಕೊಳ್ಳೋ ಅಗತ್ಯ ಇಲ್ಲ. ಸಹಜವಾಗಿ ಭಕ್ತಿಯಿಂದ ಅವ್ರನ್ನ ನಾವು ಸ್ಮರಿಸಿ ಅವ್ರ ದಾರಿಯಲ್ಲಿ ನಡೆದ್ರೆ ಸಾಕು. ಅವ್ರ ವಚನ ಪಿತಾಮಹ ಅನ್ಲಿ, ವಚನ ಸಂಶೋಧನಾ ಪಿತಾಮಹ ಅನ್ಲಿ, ಏನೇ ಬಿರುದು ಕೊಟ್ಟರು ಕೂಡ ಹಳಕಟ್ಟಿಯವರ ಸರಳತೆ, ಪ್ರಾಮಾಣಿಕತೆ ಮತ್ತು ಆ ಸಾಹಿತ್ಯ ಪ್ರೇಮ, ಅಂದ್ರೆ ಶುದ್ಧವಾಗಿ ಮುದ್ರಿಸಿ ಹೊರಗೆ ತರಬೇಕು ಅನ್ನುವಂತಹ ಆ ಪ್ರೇಮವನ್ನು ನಾವು ಬೆಳೆಸ್ಕೊಳ್ಳದೆ ಹೋದ್ರೆ ಆಭಾಸ ಅಂತ ಕರೀತಾರೆ. ಅಂದ್ರೆ ಹಳಕಟ್ಟಿಯವ್ರನ್ನ ನಾವು ಅವ್ರ ತತ್ವಗಳನ್ನ ಅಳವಡಿಸ್ಕೊಳ್ಳದೆ ಹೋದ್ರೆ ಅಣಕ, ಸುಮ್ಮನೆ ಹೊಗಳಿ ನಾವು ಆ ದಾರಿಯಲ್ಲಿ ಇರದೆ ಹೋದ್ರೆ ಏನು ಪ್ರಯೋಜನ ಇಲ್ಲ. ಬಸವಣ್ಣವ್ರನ್ನು ಹಾಗೇನೆ. ಬಸವಣ್ಣವ್ರಿಗೆ ನಾವು ಬೇಕಾದಷ್ಟು ಅವ್ರಿಗೆ ನಾವು ಬಿರುದು ಕೊಡ್ಬೇಕಾದ ಅಗತ್ಯ ಇಲ್ಲ. 12ನೇ ಶತಮಾನದ ಶರಣರು ಏನ್ ಹೇಳಿದಾರೋ ಅದನ್ನ ಸ್ಮರಿಸ್ಕೊಂಡು ಬಸವ ತತ್ವವನ್ನು ಅಳವಡಿಸ್ಕೊಂಡು ನಮ್ಮ ಜೀವನವನ್ನ ಉದ್ಧಾರ ಮಾಡಿಕೊಂಡ್ರೆ, ಉಜ್ಜೀವನ ಮಾಡಿಕೊಂಡ್ರೆ ಅದೇ ಬಹಳ ದೊಡ್ಡದು. ಆದ್ರಿಂದ ಹಳಕಟ್ಟಿಯವರಿಗೆ 771ನೇ ಅಮರಗಣ ಅನ್ನೋದು ಬೇಡ, ಅವ್ರಿಗೆ ಸಂಶೋಧನಾ ಪಿತಾಮಹ ಪಿತಾಮಹ ಅನ್ನೋ ಶಬ್ದವೂ ಬೇಡ. ಅವ್ರಿಗೆ ಇಷ್ಟ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಅವರನ್ನ ಒಬ್ಬ ಶ್ರೇಷ್ಠ ಶರಣ ಯೋಗಿ ಯೋಗಿ ಅಂತ ಹೇಳಿದ್ರು ತಪ್ಪಿಲ್ಲ. ಯಾಕಂದ್ರೆ ಇಷ್ಟು ಚೆನ್ನಾಗಿ ಬದುಕಿದ್ರಲ್ಲ, ಯಾರನ್ನೂ ಬೇಡಲಿಲ್ಲ ಅವರು. ಅವರಾಗೆ ಹೋಗಿ ಸಹಾಯ ಕೊಟ್ರೆ, ಅವ್ರು ಒಂದ್ ವೇಳೆ ಬೇಡಿದ್ರೆ ಬೇಕಾದಷ್ಟು ಸಿಗ್ತಿತ್ತು. ಅವರು ಈಗಿನವ್ರು ಏನ್ ಬೈತಿರ್ತಾರಲ್ಲ, ನಮ್ಗೆ ಯಾರು ಸಹಾಯ ಮಾಡ್ಲಿಲ್ಲ, ನಮ್ಗೆ ಯಾರು ಕೊಡ್ಲಿಲ್ಲ, ನಮ್ಮನ್ನ ಸಮಾಜ ನೆನೆಸ್ಲಿಲ್ಲ, ಹಿಂಗೆಲ್ಲ ಈಗಿನವ್ರು ಕೆಲವರು ಒಂದ್ 20-30 ವರ್ಷದ ಹಿಂದೆ, 50 ವರ್ಷದ ಹಿಂದೆ ಈ ಒಂದು ಹುಚ್ಚು ಬಂತು. ಸ್ವಾತಂತ್ರ್ಯ ಬಂದ್ಮೇಲೆ ಪ್ರಶಸ್ತಿಗಳ ಬಿರುದುಗಳ ಹುಚ್ಚು ಬೆಳೀತು. ಸರ್ಕಾರದವರೇ ಬೆಳೆಸಿದ್ರು ಅದನ್ನ. ಪದ್ಮಶ್ರೀ, ಪದ್ಮವಿಭೂಷಣ, ಪದ್ಮಭೂಷಣ, ಭಾರತ ರತ್ನ ಎಲ್ಲ ಸ್ಥಾಪನೆ ಮಾಡಿ ಆ ಪ್ರಶಸ್ತಿಗಳಿಗೋಸ್ಕರನೇ ಕೆಲಸ ಮಾಡುವ ಒಂದು ಕೆಟ್ಟ ಗೀಳು ಬಂತು. ಇವಾಗ ಮಗುಗೂ ಕೂಡ ನೀವು ಲಂಚ ಅಥವಾ ಪ್ರಶಸ್ತಿ, ಚಾಕ್ಲೇಟು, ಮೊಬೈಲು ಏನಾದ್ರು ಕೊಟ್ರೆ ಕೆಲಸ ಮಾಡುತ್ತೆ, ಅದು ಹೋಮ್ವರ್ಕ್ ಮಾಡುತ್ತೆ, ಆ ಮಟ್ಟಕ್ಕೆ ತಗೊಂಬಂದ್ಬಿಟ್ಟಿದ್ದೀರ. ಇದು ಒಳ್ಳೆ ಪದ್ಧತಿ ಅಲ್ಲ, ಇದು ಒಳ್ಳೆ ವ್ಯವಸ್ಥೆ ಅಲ್ಲ. ಅವ್ರಿಗೆ ಕರ್ತವ್ಯದ ಜವಾಬ್ದಾರಿಯನ್ನ, ಅದರ ಹೊಣೆಗಾರಿಕೆಯನ್ನು ಬೆಳೆಸ್ಬೇಕು ನಾವು. ಈ ಪೊಲೀಸ್ ಪದಕ ಅಂತ ಕೊಡ್ತಾರೆ, ಪ್ರತಿ ವರ್ಷ ಇಷ್ಟು ಜನರಿಗೆ ಕೊಡ್ಲೇಬೇಕು ಅಂತ ಮಾಡ್ಬಿಟ್ಟಿದ್ದಾರೆ. ಕೊನೆಗೆ ಎಲ್ರಿಗೂ ಕೊಟ್ಟು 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 ಉಳಿದ್ಮೇಲೆ ಭ್ರಷ್ಟರಿಗೂ ಕೊಡ್ಬೇಕಾಗತ್ತೆ, ದುಷ್ಟರಿಗೂ ಕೊಡ್ಬೇಕಾಗತ್ತೆ. ಇನ್ನು ರಾಜಕಾರಣಿಗಳ ವಸೂಲಿ ಮೇಲೆ ಶುರುವಾಯಿತು ಅಂದ್ರಂತೂ ಈ ನಮ್ಮ ಕರ್ನಾಟಕ ಸಾಹಿತ್ಯ ರಾಜ್ಯೋತ್ಸವ ಪ್ರಶಸ್ತಿ ಆಗಿದೆ, ಎಷ್ಟು ಮೌಲ್ಯ ಕಳ್ಕೊಂಡಿದೆ ಅಂದ್ರೆ ಅಷ್ಟು ಮೌಲ್ಯ ಕಳ್ಕೊಂಡಿದೆ. ಹಾಗೆ ಆಗ್ಬಾರದು. ಅದು ನಾವು ನಮ್ಮ ಹಿರಿಯರಿಗೆ, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮತ್ತು ನಮ್ಮ ದೇಶಕ್ಕೆ ಕಡೆಗೆ ನಮಗೆ ನಾವು ಮಾಡ್ಕೊಳ್ತಕ್ಕಂತಹ ದ್ರೋಹ. ಆದ್ರಿಂದ ಪ್ರಶಸ್ತಿಗಳನ್ನು ಯಾವಾಗಲೂ ವಸೂಲಿ ಮೇಲೆ ಅಥವಾ ಹಣ ಕೊಟ್ಟು ಬಯಸಿ ಪಡ್ಕೋಬಾರ್ದು. ಕೆಲಸ ಮಾಡ್ತಿರ್ಬೇಕು. ಆವಾಗ ಸಂತೋಷ ಪಟ್ಟು ಜನ ಕೊಟ್ರೆ ಕೊಡ್ಲಿ, ಕೊಡದಿದ್ರೆ ಪ್ರಶಸ್ತಿಗೂ ಬರ್ಲಿಲ್ಲ ಅಂತ ನಾವೇನಾದ್ರು ನಿರಾಶೆ ವ್ಯಕ್ತಪಡಿಸಿದ್ರೆ ಪರಮಾತ್ಮ ಅಂತೂ ಯಾವ ಕಾರಣಕ್ಕೂ ಮೆಚ್ಚಲ್ಲ. ನಿಮ್ಮ ಹೃದಯದಲ್ಲಿ ಶಾಂತಿ ಸಮಾಧಾನ ಇರಲ್ಲ. ಯಾವುದೇ ವಿಷಯಕ್ಕೆ ಕೆಲಸ ಮಾಡಿದ್ರು ಮತ್ತು ಆ ಕೆಲಸ ಕ್ವಾಲಿಟಿ ಕೆಲಸನೂ ಆಗಲ್ಲ, ಗುಣಮಟ್ಟದ ಕೆಲಸ ಆಗೋದಿಲ್ಲ. ಆದ್ರಿಂದ ಗುಣಮಟ್ಟದ ಕೆಲಸ ಆಗಬೇಕಾದ್ರೆ ಆತ್ಮತೃಪ್ತಿಗಾಗಿ ಕೆಲಸ ಮಾಡುವಂತಹ, ಪರಮಾತ್ಮನ ಮೆಚ್ಚುಗೆಗಾಗಿ ಕೆಲಸ ಮಾಡ್ತಕ್ಕಂತಹದನ್ನ ನಾವೆಲ್ಲರೂ ಬೆಳೆಸ್ಕೊಳ್ಬೇಕು. ಒಂದು ಕಾಲ ಬರುತ್ತೆ, ಎಲ್ಲಾ ಪ್ರಶಸ್ತಿಗಳನ್ನು ರದ್ದುಪಡಿಸುವಂತಹ ಒಬ್ಬ ವ್ಯಕ್ತಿ ಹುಟ್ಟಿದ್ರು ಹುಟ್ಟಬಹುದು. ಅಂದ್ರೆ ಅಷ್ಟು ಬೆಲೆ ಕಳೆದಿಟ್ಬಿಟ್ಟಿದ್ದಾರೆ. ಆಯಾ ಪ್ರಧಾನಮಂತ್ರಿಗಳೇ ಭಾರತ ರತ್ನ ತಗೊಂಡಾರ, ಕೆಲವು ಅವರೇ ಸಿಗ್ನೇಚರ್ ಮಾಡ್ಬೇಕು ಭಾರತ ರತ್ನಕ್ಕೆ, ಅವ್ರಿಗೆ ಅವರೇ ಕೊಟ್ಕೊಂಡಿದ್ದಾರೆ. ಇದರಂತ ದ್ರೋಹ, ಆಭಾಸ ಇನ್ಯಾವುದೂ ಇಲ್ಲ. ಆದ್ರಿಂದ ಆ ಭಾರತ ರತ್ನಕ್ಕೂ ಬೆಲೆ ಇಲ್ದಂಗೆ ಮಾಡಬೇಡಿ. ಯಾವ ಏನು 770 ಅಮರಗಣಗಳು ಅವರು ಧರ್ಮದ ಮೂಲ ಕರ್ತೃಗಳು, ಅದಕ್ಕಾಗಿ ಹುಟ್ಟಿ ಬಂದಂತಹವರು. ಇನ್ನು 771ನೇವ್ರನ್ನ ನೀವ್ಯಾರು ಮಾಡಬೇಡಿ. ನೀವು ಭಕ್ತರಾಗಿ, ಶರಣರಾಗಿ, ಸಾಧಕರಾಗಿ ಚೆನ್ನಾಗಿ ಬದುಕಿ ನಾವು ಈ ಭೂಮಿಯ ಬದುಕನ್ನ ಸಾರ್ಥಕಪಡಿಸ್ಕೊಂಡ್ರೆ ಸಾಕು. ಇನ್ನು ನಿನ್ನೆ ಇನ್ನೊಂದು ಜನ್ಮದಿನ ಅಂದ್ರೆ ವೈದ್ಯರ ದಿನ ಅಂತ ಕೂಡ ಮಾಡಿದ್ದಾರೆ. BC Roy ಅಂತ ಹೇಳಿ ಒಬ್ಬ ಶ್ರೇಷ್ಠ ವೈದ್ಯರು, ಜೊತೆಗೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾಗಿದ್ದರು. ಅವರ ಸ್ಮರಣೆಗಾಗಿ ಅವರ ಜನ್ಮದಿನವನ್ನ ರಾಷ್ಟ್ರೀಯ ವೈದ್ಯ ದಿನ ಅಂತ ಆಚರಿಸ್ತಾರೆ. ಅದಕ್ಕೆ ನಮ್ಮ ಕೆಲವು ಶರಣರು ವೈದ್ಯ ಸಂಗಣ್ಣನವರ ಸ್ಮರಣೆ ಕೂಡ ಮಾಡಿದ್ದಾರೆ. ಇದು ಒಂದು ಅರ್ಥಪೂರ್ಣವಾದದ್ದೇ. ಆದರೆ ಅವತ್ತೇ ಮಾಡಬೇಕು ಅಂತೇನಿಲ್ಲ. ವೈದ್ಯ ಸಂಗಣ್ಣವರ ಸ್ಮರಣೆ, ನಾವೆಲ್ಲ ಶರಣರ ಸ್ಮರಣೆಯನ್ನ ಬೇರೆಯವ್ರ ಜೊತೆಗೆ ತಳಕಾಕುವ ಅಗತ್ಯ ಇದ್ದಂಗೆ ಕಾಣಿಸಲ್ಲ ನನಗೆ. ಅವರು ವೈದ್ಯ ದಿನ ಮಾಡ್ಕೊಳ್ಳಿ, ನಾವು ಈ ತಿಂಗಳೆಲ್ಲ ವೈದ್ಯ ಸಂಗಣ್ಣನವರ ಸ್ಮರಣೆಯನ್ನು ಮಾಡಬಹುದು. ಮತ್ತು 770 ಅಮರಾಂಗಣಗಳ ಸ್ಮರಣೆಯನ್ನ ನಾವು ಯಾವ್ದಾದ್ರು ಒಂದು ನಿರ್ದಿಷ್ಟ ದಿನ ಇಟ್ಟರೆ ಮಾಡಬೇಕು ಅಂತೇನಿಲ್ಲ. ದಿನಗಳು ಸಾಕಾಗಲ್ಲ, ಅವು ಇರೋದು 365 ದಿವಸ ಅಷ್ಟೇನೆ. ಆದ್ರಿಂದ ಬಸವ ಜಯಂತಿ ಬಹಳ ಮುಖ್ಯವಾದದ್ದು, ಬಸವ ಪಂಚಮಿ ಬಹಳ ಮುಖ್ಯವಾದದ್ದು. ಇನ್ನೆಲ್ಲರೂ 12 ಜನ ಏನು ಅಲ್ಲಮ ಪ್ರಭುದೇವರಿದ್ದಾರೆ, ಮಹಾದೇವಿ ಅಕ್ಕ ಇದ್ದಾರೆ, ಇಂತಹ ಪ್ರಮುಖರನ್ನ ಸ್ಮರಣೆ ಮಾಡ್ತಾ ಮಾಡ್ತಾ ಇನ್ನು ಯಾವುದಾದ್ರೂ ಸಂದರ್ಭದಲ್ಲಿ ಏನ್ ನಿನ್ನೆ ವೈದ್ಯರ ದಿನ ಮಾಡುವಾಗ ಸಂಗಣ್ಣವರನ್ನು ಸ್ಮರಣೆ ಮಾಡೋದು ತಪ್ಪೇನಲ್ಲ, ಆದರೆ ಅಗತ್ಯನೂ ಕೂಡ ಇದೆ. ಆದರೆ ವೈದ್ಯ ಸಂಗಣ್ಣನ ವಚನಗಳನ್ನು ನಾವು ಓದಿ ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ದೆ ಹೋದ್ರೆ ಮತ್ತದೇ ಆಭಾಸನೆ ಆಗತ್ತೆ. 18 ವಚನಗಳಲ್ಲಿ ವೈದ್ಯ ಸಂಗಣ್ಣ ಎಲ್ಲಿಯೂ ಕೂಡ ಒಂದು ಕಷಾಯದ ಬಗ್ಗೆ ಕೂಡ ಮಾತಾಡಲ್ಲ. ಅಂದ್ರೆ ಆಯುರ್ವೇದಿಕ್ ವೈದ್ಯ, ಆಯುರ್ವೇದ ವೈದ್ಯರು ಅಂತ ಹೇಳ್ಬಿಡ್ತೀವಿ ನಾವು ಸುಲಭವಾಗಿ. ಸಂಗಣ್ಣ ಅನುಸರಣೆ ಮಾಡಿದ ಮಾರ್ಗ ಇದೆಯಲ್ಲ, ಅದು ಪ್ರಾಯಶಃ ಔಷಧಿಯ ಮಾರ್ಗ ಅಲ್ಲ, ಸಂಪೂರ್ಣವಾಗಿ ಪಂಚಭೌತಿಕ ಚಿಕಿತ್ಸೆ. ಅದನ್ನ ಅವರು ಸ್ಪಷ್ಟವಾಗೂ ಹೇಳಿದ್ದಾರೆ ಒಂದು ವಚನದಲ್ಲಿ. 18 ಅವ್ರದ್ದು ವಚನಗಳು ಸಿಕ್ಕಿದೆ. ಅದನ್ನ ಒಂದ್ 4-5 ವಚನಗಳನ್ನ ನಾನು ಆರೋಗ್ಯ ಅಮೃತ ಪುಸ್ತಕದಲ್ಲೂ ತಗೊಂಡು ವಿಶ್ಲೇಷಣೆ ಮಾಡಿದ್ದೀನಿ. ಅದನ್ನ ನಾವು ಅಳವಡಿಸ್ಕೊಂಡಿದ್ದೆ ಆದ್ರೆ ನಿಜವಾಗಿಯೂ ಅದ್ಭುತವಾದಂಥದ್ದು. ಮುಂದೆ ಒಂದ್ ದಿವಸ ಅಲ್ಲ ಒಂದ್ ದಿವಸ ಜಗತ್ತಿನಲ್ಲಿ ಆ ಪದ್ಧತಿನೇ ಬರ್ಬೇಕು ಮತ್ತೆ. ಅಂದ್ರೆ ಭೂಮಿ ನಾವು ನೀವು ಉಳಿತೀವಿ, ಭೂಮಿ ಉಳಿದ್ರೆ ನಾವು ನೀವು ಉಳಿತೀವಿ.
ಇಲ್ಲ ಅಂದ್ರೆ ನಿಮ್ಮ ಎಲ್ಲ medicine including homeopathy, Ayurveda, allopathy ಯಾವುದನ್ನೇ ನೀವು ಅನುಸರಣೆ ಮಾಡಿದ್ರು ಅದಕ್ಕೆ ಕೃತಕವಾದ ವಸ್ತುಗಳನ್ನ ತಯಾರು ಮಾಡಲೇಬೇಕಾಗುತ್ತೆ. ಜನಸಂಖ್ಯೆ ಬಹಳ ಆಗಿದೆ. ಈಗ ವ್ಯಾಕ್ಸಿನ್ ಕಂಡಿಡಿದ್ರು, ವ್ಯಾಕ್ಸಿನ್ ಹಾಕಿಸ್ಕೊಂಡ್ರು, ಈಗ ಅದರ ದುಷ್ಪರಿಣಾಮಗಳು ಎಷ್ಟಾಗ್ತಾ ಇದೆ ಅಂದ್ರೆ ಇನ್ನೂ ಉಳ್ಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೊಂದು ಸಮಿತಿನೂ ಕೂಡ ಮಾಡಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದವರು, ಅದಕ್ಕೊಂದು ಸಮಿತಿ ಮಾಡಿದ್ದಾರೆ. ಯಾಕಂದ್ರೆ ಹಾಸನದಲ್ಲಿ ಒಂದು ಕೆಲವೇ ಒಂದು ವಾರದ ಅವಧಿನ, 15 ದಿವಸದ ಅವಧಿನ 13 ಜನ ಹಾರ್ಟ್ ಅಟ್ಯಾಕ್ ನಿಂದ ತೀರ್ಕೊಂಡಿದ್ದಾರೆ. ಅಂದ್ರೆ ವಯಸ್ಸಾಗ್ಲಾರ್ದವ್ರು. ಆದ್ರಿಂದ ವ್ಯಾಕ್ಸಿನ್ನ ದುಷ್ಪರಿಣಾಮ ಇರಬಹುದಾ ನೋಡಿ ಅಂತ ಅನೇಕ ಜನ ಊಹೆ ಮಾಡ್ತಾ ಇದ್ದಾರೆ. ಅದೇನೇ ಇರಲಿ, ಪ್ರತಿಯೊಂದು ಮೆಡಿಸನ್ಗೂ ಕೂಡ ಸೈಡ್ ಎಫೆಕ್ಟ್ ಇದ್ದೇ ಇರುತ್ತೆ. ಕೆಲವರು ಹೇಳ್ತಾರೆ ಆಯುರ್ವೇದಿಕ್ ಗುಳಿಗೆಗಳಿಗೆ, ಗಿಡಮೂಲಿಕೆಗಳಿಗೆ ಔಷಧಿ ಏನ್ ದುಷ್ಪರಿಣಾಮ ಇಲ್ಲ ಅಂತ. ಅವಕ್ಕೂ ದುಷ್ಪರಿಣಾಮ ಇದೆ, ಯಾಕಿರಲ್ಲ? ಈಗ ನೀವು ಸಖತ್ತಾಗಿ ತಿನ್ಬಿಟ್ಟು ಅಜೀರ್ಣ ಆಗಿದೆ ಅಂತ ಇಟ್ಕೊಳ್ಳಿ, ಆವಾಗ ಕೆಲವರು ಈ ನಿಂಬೆಹಣ್ಣು ಮತ್ತು ಅಡಿಗೆ ಸೋಡಾ ಹಾಕೊಂಡು ತಿಂತಾರೆ, ಅದನ್ನ ಕುಡಿದ್ಬಿಟ್ಟು ಮತ್ತೆ ತಿನ್ನೋ ಕೆಲಸನೇ ಮಾಡ್ತಾರೆ. ಗೊತ್ತಾಯ್ತಲ್ಲ? ಅದು ಜೀರ್ಣ ಆಗ್ಲಾರ್ದೇನೆ ಮೇಲಿಂದ ಮೇಲೆ ತಿಂತಾ ಇದ್ರೆ ಯಾವ ನಿಂಬೆಹಣ್ಣು ಅಡಿಗೆ ಸೋಡಾನು ಕಾಪಾಡಲ್ಲ, ಯಾವ ಕಷಾಯನೂ ಕಾಪಾಡಲ್ಲ. ಆದ್ರಿಂದ ಹಸಿವಿಲ್ಲದಾಗ, ಅಜೀರ್ಣ ಆದಾಗ ಬಿಡೋದೇ ಉಪವಾಸನೇ ಶ್ರೇಷ್ಠವಾದ ಮಾರ್ಗ. ಅದನ್ನ ನಾವು ತಿಳ್ಕೊಂಡು ಈ ಪದ್ಧತಿಯನ್ನು ಅಳವಡಿಸ್ಕೊಂಡ್ರಿಂದ ಆದ್ರೆ ವೈದ್ಯ ಸಂಗಣ್ಣ 18 ವಚನಗಳಲ್ಲಿ ಎಲ್ಲಿಯೂ ಕೂಡ ಗಿಡಮೂಲಿಕೆಗಳನ್ನು ತಗೊಳ್ಳಿ, ಇಂತಹದ್ದಾದ್ರೆ ಇಂತಹದ್ದು ತಗೊಳ್ಳಿ ಅಂತ ಹೇಳಲ್ಲ. ಇಷ್ಟಲಿಂಗ ಪೂಜೆ, ಮಂತ್ರ ಧ್ಯಾನ ಮತ್ತು ಜೀವನದಲ್ಲಿ ಆತ್ಮಶಕ್ತಿಯನ್ನು ಜಾಗೃತಿ ಮಾಡಿಕೊಳ್ಳುವಂತಹ ಒಂದು ಹೊಸ ವಿಧಾನವನ್ನ ವೈದ್ಯ ಸಂಗಣ್ಣ ಧನವಂತರಿಗೂ ಮೀರಿಸಿದಂತಹ ವಿಧಾನವನ್ನು ವೈದ್ಯ ಸಂಗಣ್ಣ ಕೊಡ್ತಾನೆ. ಹೆಚ್ಚು ಜನ ವೈದ್ಯ ಸಂಗಣ್ಣನ ಅರ್ಥ ಮಾಡ್ಕೊಳಕ್ ಆಗದೆ ಇರಬಹುದು, ಆದರೆ ಇವತ್ತೆಲ್ಲ ನಾಳೆ ಜಗತ್ತು ವೈದ್ಯ ಸಂಗಣ್ಣನ ಅರ್ಥ ಮಾಡ್ಕೊಳ್ಳೇಬೇಕು. ಮಾಡ್ಕೊಳ್ಳದೆ ಹೋದ್ರೆ ಕಾಯಿಲೆಯಿಂದನೇ ಸಾಯ್ಬೇಕು. ಇದಿಷ್ಟು ಜಗತ್ತಿಗೆ ಇರತಕ್ಕಂತಹದ್ದು. ಆದ್ರಿಂದ ವೈದ್ಯ ಸಂಗಣ್ಣನನ್ನ ನಾವು ಅರ್ಥ ಮಾಡಿಕೊಂಡು ಶರಣರ ನಿಲುವನ್ನು ಅರ್ಥ ಮಾಡ್ಕೊಂಡು ಬದುಕಿದ್ರೆ ಮಾತ್ರ ನಾವು ಶರಣರಿಗೆ ಒಂದು ನಿಜವಾದ ಗೌರವವನ್ನು ಸಲ್ಲಿಸಿದ ಹಾಗೆ. ಇಲ್ಲದೆ ಹೋದ್ರೆ ಸುಮ್ಮನೆ ದಿನಾಚರಣೆಗಳನ್ನು ಮಾಡಿದ್ರೆ ಅದು ಅವರ ತತ್ವಕ್ಕೆ ನಾವು ಮಾಡುವ ಒಂದು ಆಭಾಸ ಅಂತ ಹೇಳ್ಬೋದು, ಅಪಚಾರ ಅಂತ ಹೇಳ್ಬೋದು. ಆದ್ರಿಂದ ತತ್ವಗಳನ್ನ ಅಳವಡಿಸ್ಕೊಳ್ಳೋಣ. ಹಳಕಟ್ಟಿಯವರಾಗ್ಲಿ, ವೈದ್ಯ ಸಂಗಣ್ಣವರಾಗ್ಲಿ, ಅಥವಾ ನಾಳೆ ನಿನ್ನೆ ಇನ್ನೂ ಒಂದು ದಿನವನ್ನು ಆಚರಿಸಿದ್ದಾರೆ, ಅದು ಈ ಲೆಕ್ಕಿಗರ ದಿನ ಅಂದ್ರೆ ಚಾರ್ಟರ್ಡ್ ಅಕೌಂಟೆಂಟ್ಸ್, CAಗಳ ದಿನ ಅಂತ ಕೂಡ ಅದನ್ನ ಆಚರಿಸಿದ್ದಾರೆ. ಅಲ್ಲಿ ಬಸವಣ್ಣವರು ಅಲ್ಲಿ ಪ್ರಮುಖರಾಗ್ತಾರೆ. ಬಸವಣ್ಣವರು ಬಂದಿದ್ದು ಬಿಜ್ಜಳನ ಹತ್ರ ಕರ್ಣಿಕ ವೃತ್ತಿಯನ್ನ ಮಾಡ್ತಾ ಮಾಡ್ತಾನೆ ಅವರ ಕಾಯಕ ವೃತ್ತಿ ಶುರುವಾಯಿತು. CAಗಳಿಗೂ ಬಸವಣ್ಣವ್ರಿಗೂ ಬಹಳ ಸಂಬಂಧ ಇದೆ. ಆದ್ರಿಂದ ಆ ದೃಷ್ಟಿಯಿಂದ ಶರಣರ ದಿನ ನಿನ್ನೆ ಬಹಳ ಪ್ರಮುಖವಾದದ್ದು ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು.